ಕಾರ್ಕಳದ ಶಾಸಕ ಸುನೀಲ್ ಕುಮಾರ್ ಅವರ ಒಂದು ಹೇಳಿಕೆ ನೋಡಿದೆ. ಬಹಳ ಖುಷಿಯಲ್ಲಿದ್ದಾರೆ. ಕಾಂಗ್ರೆಸ್ನವರು ಹೇಳಿದ ಹಾಗೆ ಆ ಪ್ರತಿಮೆಯೊಂದು ಕಂಚಿದ, ಇದು ಫೈಬರ್ ಇದಲ್ಲ ಅಂತ ಬಹಳ ಖುಷಿಯಲ್ಲಿದ್ದಾರೆ. ಈಚೆ ಕಡೆ ಕಂಚು ಅಲ್ಲ ಅಂತ ಹೇಳಿ ಚಾರ್ಜ್ ಶೀಟ್ನಲ್ಲಿ ಕಂಚು ಅಲ್ಲ ಹಿತ್ತಾಳೆ ಅಂತ ಬರೆದಿದ್ದ ವಿಷಯವನ್ನು ಗೌಣವಾಗಿಸಿ, ಅಂದರೆ ಅದನ್ನು ಅವಗಣನೆ ಮಾಡಿ ಕಾಂಗ್ರೆಸ್ನವರು ಹೇಳಿದ ಹಾಗೆ ಫೈಬರ್ ಅಲ್ಲ ಅಂತ ಖುಷಿ ಪಡ್ತಾ ಇದ್ದಾರೆ. ಸ್ನೇಹಿತರೆ, ನಾನು ಎರಡು ವಿಚಾರ ಹಂಚಲಿಕ್ಕೆ ಇಷ್ಟಪಡ್ತೇನೆ. ಮೊದಲನೇದಾಗಿ ಅದು ಗೋಮಾಳ. ಕಾ ಬಿ ಜೆ ಪಿಯ ಸರ್ಕಾರವೇ ಬಿ ಜೆ ಪಿಯ ಸರ್ಕಾರವೇ ಅದಕ್ಕೆ ಹಿಂಬರ ಕೊಟ್ಟು ಅಲ್ಲಿ ಗೋಮಾಳದಲ್ಲಿ ಅಂಥ ಥೀಮ್ ಪಾರ್ಕ್ ಮಾಡಲಿಕ್ಕೆ ಸಾಧ್ಯ ಇಲ್ಲ ಅಂತ ಆನ್ಸರ್ ಕೊಟ್ಟಿತ್ತು. ಅದರ ನಂತರ ಕೂಡ ಸುನೀಲ್ ಕುಮಾರ್ ಅವರು ವಿಶೇಷ ಮುತುವರ್ಜಿ ವಹಿಸಿ ಬಸವರಾಜ ಬೊಮ್ಮಾಯಿಯನ್ನು ಕರೆಸಿ ಸುಮಾರು ಎರಡು ಎರಡು ಕೋಟಿಗಿಂತಲೂ ಜಾಸ್ತಿ ಖರ್ಚು ಮಾಡಿ ಅದರ ಉದ್ಘಾಟನೆ ಮಾಡ್ತಾರೆ. ಯಾಕೆ ಮಾಡ್ತಾರೆ? ಯಾಕಂದರೆ ಇವ್ರದ್ದು ಏನಿದ್ರು ದೇವರದು, ದೇವಸ್ಥಾನ, ದೈವಸ್ಥಾನ, ಧರ್ಮ ಇದ್ರ ಮೇಲೆ ಮಾಡಿಕೊಂಡಂಥ ರಾಜಕೀಯ. ಕಾಂಗ್ರೆಸ್ನವರು ಮಸೀದಿ ಕಟ್ತಾರೆ, ಕಾಂಗ್ರೆಸ್ನವರು ಚರ್ಚ್ ಕಟ್ತಾರೆ, ಇಂಥ ಅಪಪ್ರಚಾರದಿಂದಲೇ ಇವರು ಗೆದ್ದು ಬಂದಿರುವಂಥದ್ದು. ಇವರಂದರೆ ಎಲ್ಲ ಬಿ ಜೆ ಪಿಯವರು. ಹಾಗಿರುವಾಗ ಒಂದು ಇದೊಂದು ಪರಶುರಾಮ ಕ್ಷೇತ್ರದಲ್ಲಿ ಇಷ್ಟು ದೊಡ್ಡ ಒಂದು ಪರಶುರಾಮನ ವಿಗ್ರಹ ಮಾಡಿ ತಾನು ಚುನಾವಣೆ ಗೆಲ್ಬೋದು ಅಂತ ಬಹಳ ಸಹಜವಾಗಿ ಅದನ್ನು ಒಂದು ರೀತಿಯಲ್ಲಿ ಸೆಂಟಿಮೆಂಟಲ್ ಆಗಿ ಬಳಸಿ ಅವರು ಆ ಚುನಾವಣೆಯನ್ನು ಗೆದ್ದರು. ಈಗ ಆ ಪ್ರತಿಮೆ ಅದು ಆ ಕಂಚಿನ ವಿಗ್ರಹ ಅಲ್ಲ ಅಂತ ಆರೋಪ ಬಂದ ತಕ್ಷಣ ಈಗ ಆ ವಿಷಯದಲ್ಲಿ ಅವರು ಜಾರಿಕೊಂಡು, ಅಂದರೆ ಅದರ ಬಗ್ಗೆ ಸರಿಯಾದಂಥ ಒಂದು ಮಾಹಿತಿಯನ್ನು ಕೊಡದೆ ಸರ್ಕಾರ ಇದೆ ತನಿಖೆ ಮಾಡಲಿ, ಸರ್ಕಾರ ಇದೆ ತನಿಖೆ ಮಾಡಲಿ ಅಂತ ಹೇಳ್ತಾರೆ. ನೋಡಿ, ಶಾಸಕರಾಗಿ ಅವರಿಗೆ ಬಹಳ ಚಾಣಾಕ್ಷತನ ಇದೆ. ಅಲ್ಲಿ ಈಗಾಗಲೇ ಒಂದು ಎಫ್ ಐ ಆರ್ನಲ್ಲಿ ಯಾರು ಆ ನಿರ್ಮಿತಿ ಕೇಂದ್ರದ ಡೈರೆಕ್ಟರ್ ಮತ್ತು ಇಂಜಿನಿಯರ್ ಮತ್ತು ಆ ಶಿಲ್ಪಿಯನ್ನು ಆರೋಪಿಗಳನ್ನಾಗಿ ಮಾಡಿದ್ದಾರೆ. ಮತ್ತು ಸರ್ಕಾರ ಒಂದು ಸಿ ಐ ಡಿ ತನಿಖೆಗೆ ಆದೇಶ ಕೊಟ್ಟಿದೆ. ಈ ಆರೋಪಿಗಳು ಹೋಗಿ ನಮ್ಮದು ಕೆಲಸವೇ ಪೂರ್ತಿ ಆಗಲಿಲ್ಲ, ನಮಗೆ ಇನ್ನೂ ಕೆಲಸ ಮಾಡಲಿಕ್ಕುಂಟು, ಇನ್ನೂ ಮೂರ್ತಿಯ ಮರುವಿನ್ಯಾಸ ಮಾಡಲಿಕ್ಕುಂಟು ಅಂತ ಹೇಳಿ ಆ ತನಿಖೆಗೆ ಸ್ಟೇ ತಂದಿದ್ದಾರೆ ಮತ್ತು ಈ ಮೂರ್ತಿಯನ್ನು ಎತ್ಕೊಂಡು ಹೋಗಿದ್ದಾರೆ. ಅಲ್ಲ ಸುನೀಲ್ ಕುಮಾರ್ರೇ, ಎಲ್ಲಿ ಆದರೂ ಕೂಡ ಈಗ ಬೇರೆ ಬೇರೆ ಕಟ್ಟಡ ಕಾಮಗಾರಿಯಲ್ಲಿ ಸ್ವಲ್ಪ ಸ್ವಲ್ಪ ಬಾಕಿ ಇರುವಾಗ ಇನಾಗ್ರೇಷನ್ ಮಾಡ್ತಾ ಇರ್ತಾರೆ, ಅದು ಬಹಳ ಸಹಜ. ಯಾಕಂದರೆ ಒಳ್ಳೆ ದಿನ ಒಳ್ಳೆ ಮುಹೂರ್ತ ಅಂತ ಮತ್ತೆ ಕೆಲವು ಕಾಮಗಾರಿ ಮಾಡ್ತಾರೆ. ಈ ಸ್ಟ್ಯಾಚುವನ್ನು ಕೂಡ ಅರ್ಧ ಕೆಲಸ ಆಗಲಿಲ್ಲ ಮರುವಿನ್ಯಾಸ ಅಂತ ಎಲ್ಲಿಯಾದರೂ ಉಂಟ? ಅಲ್ಲ, ನಾವು ಪೊಲಿಟಿಕ್ಸ್ ಮಾತಾಡುವ, ಲೀಗಲಿ ಬೇರೆ, ತನಿಖೆ ಬೇರೆ. ನೀವು ನೀವು ಅವರಿಗೆ ಹೇಳಿ ಅಲ್ಲ, ನಿಮ್ಮ ಡೈರೆಕ್ಷನ್, ನಿಮ್ಮ ನೇತೃತ್ವ, ನಿಮ್ಮ ಗೈಡೆನ್ಸ್ ಇಲ್ಲದೆ ಆ ಥರ ಅವ್ರು ಮಾಡಲಿಕ್ಕಾಗ್ತದ ಅಷ್ಟು ದೊಡ್ಡ ಯೋಜನೆಯನ್ನು? ಸೊ ನೀವು ಉತ್ತರ ಕೊಡಿ. ನೀವು ಹೇಗೆ ಆ ಉದ್- ಆ ಒಂದು ಉದ್ಘಾಟನೆಯ ನೇತೃತ್ವವನ್ನು ವಹಿಸಿದ್ರಿ? ನೀವು ಹೇಗೆ ಆ ಉದ್ಘಾಟನೆಯನ್ನು ಬಹಳ ಅದ್ಧೂರಿಯಾಗಿ ಮಾಡಿದ್ರಿ? ನಿಮ್ಮ ಕಾಲದಲ್ಲಿ ನಡೆದ ಈ ಘಟನೆಯ ನೈಜ ತನಿಖೆ ಆಗಬೇಕಂತಾದರೆ, ಈಗ ನ್ಯಾಯಾಲಯದಲ್ಲಿರುವಂಥ ಅದರ ಸ್ಟೇ ವೆಕೇಟ್ ಆಗಬೇಕಾದ್ರೆ, ನೀವು ಅವರಿಗೆ ಹೇಳಿ ಅಲ್ಲ ಮೂರು ಜನರಿಗೆ, ನಾನಿದ್ದೇನೆ ನಿಮ್ಮ ಜೊತೆ, ನಾವೆಲ್ಲ ಸೇರಿ ಮಾಡಿದ ಕಾರ್ಯಕ್ರಮದಲ್ಲಿ ಯಾವುದೇ ರೀತಿಯ ಮೋಸ ಆಗಲಿಲ್ಲ ಹೇಳಿ. ನೀವು ಯಾವ ಧೈರ್ಯದಲ್ಲಿ ಇಷ್ಟು ದಿನ ಅದು ಕಂಚೆ ಅಂತ ಹೇಳ್ಕೊಂಡು ಬಂದ್ರಿ? ಸರಿಯಪ್ಪ, ಅಲ್ಲಿ ಫೈಬರೋ ಹಿತ್ತಾಳೆಯೋ ಅದು ಇನ್ನೊಂದು ವಿಷಯ. ಆದರೆ ಕಂಚು ಅಲ್ಲ ಅಂತ ಚಾರ್ಜ್ ಶೀಟ್ ಆಗಿದೆ ಅಲ್ಲ, ಹೋಗಿ ಕೋರ್ಟಲ್ಲಿ ವಾದ ಮಾಡಿ ನೀವು, ಅದು ಕಂಚೆ ಅಂತ ವಾದ ಮಾಡಿ ನೋಡುವ. ಇಷ್ಟು ದಿನ ನೀವು ಹೇಳ್ತಿದ್ರಿ ಕಾಂಗ್ರೆಸ್ನವರು ಸುಳ್ಳು ಆರೋಪ ಮಾಡ್ತಾರೆ, ರಾಜಕೀಯ ಮಾಡ್ತಾರೆ ಅಂತ ಹೇಳ್ತಿದ್ರಿ. ಈಗ ನೀವು ನೀವು ನಿಮ್ಮ ಬಿ ಜೆ ಪಿಯ ಪಟಾಲಮ್ಮನ್ನು ಸಮಾಧಾನ ಪಡಿಸ್ಲಿಕ್ಕೆ ಅಂತ ಸ್ಟೇಟ್ಮೆಂಟ್ ಕೊಡ್ಬೋದು, ಫೈಬರ್ ಅಲ್ಲ ಫೈಬರ್ ಅಲ್ಲಿ. ಆದರೆ ಕರಾವಳಿಯ ಜನ ಬುದ್ಧಿವಂತರು. ಈ ಪರಶುರಾಮ ಅಂತ ಒಂದು ಆ, ಒಂದು ದೇವರ ಹೆಸರಲ್ಲಿ ನೀವು ಮಾಡಿದ ಒಂದು ಇದೊಂದು ಬಹಳ ದೊಡ್ಡ ಅಪರಾಧ. ನೀವು ಬೇರೆ ಬೇರೆ ದೇವರುಗಳನ್ನು ರಾಜಕೀಯಕ್ಕೆ ತಂದಿದ್ದೀರಿ, ಬೇರೆ ಬೇರೆ ದೇವರುಗಳ ಹೆಸರಲ್ಲಿ ಚುನಾವಣೆ ಗೆದ್ದಿದ್ದೀರಿ. ಆದರೆ ಕರಾವಳಿಯ ಜನ ಬುದ್ಧಿವಂತರು. ಖಂಡಿತವಾಗಿ ಕೂಡ ಈ ಸರ್ಕಾರ ಆ ತನಿಖೆಗಿದ್ದಂಥ ಸ್ಟೇ ವೆಕೇಟ್ ಮಾಡ್ತದೆ. ಖಂಡಿತವಾಗಿ ಕೂಡ ಆ ಮೂರು ಆರೋಪಿಗಳು ನಿಮ್ಮದೇನಾದರೂ ಪಾತ್ರ ಇದ್ದರೆ ಅದನ್ನು ಬಹಿರಂಗವಾಗಿ ಹೇಳುವಂಥ ದಿನ ಬರ್ತದೆ. ಮತ್ತು ನೀವು ಫೈಬರ್ ಅಲ್ಲ ಹಿತ್ತಾಳೆ ಅಂತ ಸಮಾಧಾನ ಪಡುವಂಥ ಒಂದು ಒಂದು ಹಾಸ್ಯಾಸ್ಪದ ಪ್ರಯತ್ನ ಮಾಡಬೇಡಿ. ನೀವು ಶಾಸಕರು, ನೀವು ಕೂಡ ಬೇಸರ ವ್ಯಕ್ತಪಡಿಸಿ, ಅಯ್ಯೋ ಕಂಚಲ್ಲ ಅಲ್ಲ ಅಂತ ಬೇಸರ ವ್ಯಕ್ತಪಡಿಸಿ ಸಾಧ್ಯ ಆದರೆ. ಈ ಮೆಸೇಜನ್ನು ನಾನು ಸಾಮಾಜಿಕ ಜಾಲತಾಣದ ಮುಖಾಂತರ ಕಾರ್ಕಳದ ಶಾಸಕ ಸುನೀಲ್ ಕುಮಾರ್ರಿಗೆ ನೀಡಲಿಕ್ಕೆ ಇಷ್ಟಪಡ್ತೇನೆ. ದಯವಿಟ್ಟು ಶೇರ್ ಮಾಡಿ. Thank you.